ಜಿಂದಾಬಾದ್ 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 ಜಿಂದಾಬಾದ್.
ಹಣವನ್ನು ತಿಂದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ ಹೇಳಿ ಸರ್ಕಾರಕ್ಕೆ, ಬಡವರ ಹಣವನ್ನು ತಿಂದ ಸರ್ಕಾರಕ್ಕೆ.
ಸಮಾಜ ಪಾರ್ಟಿ ಜಿಂದಾಬಾದ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್. SC ST funds ಅನ್ನ ತಿಂದಂತ ಕಾಂಗ್ರೆಸ್, ಬಿಜೆಪಿ, ಜನತಾದಳ ಸರ್ಕಾರಗಳಿಗೆ ಧಿಕ್ಕಾರ.
ಅವರಿಗೆ, ಅಕ್ಕ ಮಾಯಾವತಿ ಅವರಿಗೆ, ಭಾರತ ರತ್ನ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಅಂಬೇಡ್ಕರ್ ಅವರಿಗೆ. ಬಹುಜನರೇ ಒಂದಾಗಿ, ಬಹುಜನರೇ ಒಂದಾಗಿ, ಬಹುಜನ ಸಮಾಜ ಪಕ್ಷದ ಸಂವಿಧಾನದತ್ತ ಹೋರಾಟಕ್ಕೆ.
ಜಿಂದಾಬಾದ್ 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 ಜಿಂದಾಬಾದ್.
ನೋಟು ನನ್ನದು, ಓಟನ್ನು ಕೊಟ್ಟು ನೋಟನ್ನು ಕೊಟ್ಟು ಏಟು ತಿಂದ ಪ್ರಜೆಗಳಾಗಿ ನಾವು ಈಗ ಬೀದಿಗೆ ಬಂದು ಹೋರಾಟ ಮಾಡ್ತಾ ಇದೀವಲ್ವಾ, ಇದಕ್ಕಿಂತ ದುರಂತ ಇನ್ನೊಂದು ಇದೆಯಾ ಅಂತಕ್ಕಂಥದ್ದನ್ನು ನಾವು ನೋಡ್ಬೇಕಾಗಿದೆ. SC SP TSP ಈ ಯೋಜನೆಗಳು ಬೇಕಾಗಿತ್ತಾ ಅಂತಕ್ಕಂಥ ಒಂದು ಪ್ರಶ್ನೆ. ಒಂದು
ಮಲ್ಲನಗೌಡ್ರೆ ಹಾಗೂ ಚಿಕ್ಕಣ್ಣ ಅವರೇ, ನಂದಿಗುಂದ ವೆಂಕಟೇಶ್ ಅವರೇ, ಪರ್ವೇಜ್ ಖಾನ್ ಅವರೇ, ನಮ್ಮ ಅಧ್ಯಕ್ಷರಾದಂಥ ಮುನಿಯಲ್ಲಪ್ಪನವರೇ, ಮಂಜುನಾಥ್ ಅವರೇ, ಗೋವಿಂದರಾಜ್ ಅವರೇ, ಮಹಾದೇವ್ ಅವರೇ, ಸತೀಶ್ ಚಂದ್ರ ಅವರೇ ಹಾಗೂ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಬಹುಜನ ಸಮಾಜ ಪಾರ್ಟಿಯ ಎಲ್ಲ ಭೀಮ ಸೈನಿಕರೇ, ತಾಯಂದ್ರೆ, ಇವತ್ತಿನ ಪ್ರತಿಭಟನೆಯ ಉದ್ದೇಶ ತಮಗೆ ಗೊತ್ತಾಗಿದೆ. ಇದನ್ನ ನಾವು ಈಗಾಗಲೇ ತಮಗೆ ಮನದಟ್ಟು ಮಾಡಿದ್ದೇವೆ. ಕರ್ನಾಟಕ ಸರ್ಕಾರ ಏನು ಒಂದು ಯೋಜನೆಯ ಒಂದು ಭಾಗ ಪರಿಶಿಷ್ಟ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ, ಪರಿಶಿಷ್ಟ ಪಂಗಡದ ಜನಸಂಖ್ಯೆಗೆ ಅನುಗುಣವಾಗಿ ಒಂದು ಹಣವನ್ನ ಆ ಒಂದು ಜಾತಿಯ ಅಭಿವೃದ್ಧಿಗೋಸ್ಕರ ಮೀಸಲಿಡುತ್ತೆ. ಮೊದಲು ಈ ಹಣವನ್ನು ಮೀಸಲಿಡ್ತಾ ಇದ್ರು, ಅದು ಸರಿಯಾಗಿ ವೆಚ್ಚ ಆಗ್ತಾ ಇರಲಿಲ್ಲ ಅಂತ ಹೇಳಿ ಅನೇಕ ಬಹುಜನ ಸಮಾಜ ಪಾರ್ಟಿ, ದಲಿತ ಸಂಘಟನೆಗಳು ಹೋರಾಟ ಮಾಡಿದ ಮೇಲೆ ಸಿದ್ದರಾಮಯ್ಯನವರು 2013ರಲ್ಲಿ SC SP ಮತ್ತು TSP ಕಾನೂನನ್ನು ಜಾರಿಗೆ ತಂದರು.
ಈ ಕಾನೂನನ್ನ ಜಾರಿಗೆ ತಂದ್ರೆ ಯೋಜನೆಯ ಆ ಜನಸಂಖ್ಯೆಗೆ ಅನುಗುಣವಾಗಿ ಆ ಒಂದು ಹಣವನ್ನ ಮೀಸಲಿಟ್ಟು ಆ ಒಂದು ಜನಾಂಗಕ್ಕೆ ಮನೆ ಕಟ್ಕೊಡುವಂಥದ್ದು, ಆ ಜನಾಂಗಕ್ಕೆ ಸ್ಕಾಲರ್ಶಿಪ್ ಅನ್ನ ಕೊಡುವಂಥದ್ದು, ಆ ಜನಗಳ ಅಭಿವೃದ್ಧಿಗೆ ಮುಖ್ಯ ವಾಹಿನಿಗೆ ಬರೋದಕ್ಕೆ ಸಾಧ್ಯವಾಗುವಂತ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋದಕ್ಕೋಸ್ಕರ ಆ ಹಣವನ್ನ ಮೀಸಲಿಟ್ಟಿದೆ. ಈಗ ಆ ಕಾನೂನು ಜಾರಿಯಾಗಿ 10 ವರ್ಷ ಆಗಿದೆ. 2,93,00,964 ರೂಪಾಯಿಗಳು, ಆ ಕೋಟಿ ರೂಪಾಯಿಗಳಂದ್ರೆ ಆ ಜೊತೆಗೆ 7 ಸೊನ್ನೆ ಅದನ್ನ ಸೇರಿಸ್ಬೇಕಾಗ್ತದೆ. ಬಹಳ ದೊಡ್ಡ ಹಣ. ಈ ಹಣವನ್ನ ಈ ಸಮಾಜಕ್ಕೆ ಇದುವರೆಗೂ ರಾಜ್ಯವಾಳಿದಂತ ಕಾಂಗ್ರೆಸ್, ಬಿಜೆಪಿ, ಜನತಾದಳ ಪಕ್ಷಗಳು ಖರ್ಚು ಮಾಡಿದ್ರೆ ಪ್ರತಿಯೊಬ್ಬ SC ST ಕುಟುಂಬಕ್ಕೆ ಒಂದು ಸ್ವಂತ ಮನೆ ಇರ್ತಾ ಇತ್ತು, 5 ಲಕ್ಷ ರೂಪಾಯಿದು. ಪ್ರತಿಯೊಬ್ಬ ನಿರುದ್ಯೋಗಿ ವ್ಯಕ್ತಿಗೆ ಅವನಿಗೆ ಒಂದು ಉದ್ಯೋಗನ ಪ್ರಾರಂಭ ಮಾಡೋದಕ್ಕೆ ಕನಿಷ್ಠ ಒಂದು 5 ಲಕ್ಷವನ್ನ ಕೊಟ್ಟಿದ್ರು ಕೂಡ ಲಕ್ಷಾಂತರ ಯುವಕರು ಇವತ್ತು ಉದ್ಯೋಗವನ್ನ ನಿರುದ್ಯೋಗದಿಂದ ಅವರು ಪಾರಾಗ್ತಾ ಇದ್ರು. ಮತ್ತೆ SC ST scholarship ಈ ಒಂದು ಸರ್ಕಾರಗಳು ಏನ್ ಮಾಡಿದೆ ಅಂದ್ರೆ, ಇಷ್ಟು ಹಣ ಇದ್ರೂ ಕೂಡ SC ST scholarship ನ ಒಂದು ಮೆರಿಟ್ ಸ್ಕಾಲರ್ಶಿಪ್ ನ ಇತ್ತು, ಅದನ್ನ ರದ್ದು ಮಾಡಿದ್ದಾರೆ. ಇಷ್ಟು ಹಣ ನಮಗೆ ಮಂಜೂರು ಇದು ನಮಗೋಸ್ಕರ ಮೀಸಲಿಟ್ಟಿದ್ರು ಕೂಡ. ಈ ರೀತಿ ಈ SC STಗೆ ಇದುವರೆಗೂ ಮೀಸಲಿಟ್ಟಂತ ಹಣದಲ್ಲಿ 10% ಭಾಗನೂ ಕೂಡ ಈ ಒಂದು ಸಮಾಜಕ್ಕೆ ಅವರು ವೆಚ್ಚ ಮಾಡದೆ ಜನಾಂಗ ದ್ರೋಹಿಗಳಾಗಿದ್ದಾರೆ. ಬಹುಜನ್ ಸಮಾಜ್ ಪಾರ್ಟಿಯನ್ನ ಕಟ್ಟುವಾಗ ಕಾಂಶಿರಾಮ್ ಸಾಹೇಬರು ಇದನ್ನ ಹೇಳಿದ್ರು ನಮಗೆ. ಈ ಬಹಳ ಕಾಂಗ್ರೆಸ್ ಪಾರ್ಟಿ, ಬಿಜೆಪಿ ಪಾರ್ಟಿ ಇವೆಲ್ಲನೂ ಕೂಡ ಈ ಒಂದು ಸಮಾಜಗಳ ಅಭಿವೃದ್ಧಿ ಮಾಡೋದಿಲ್ಲ, ನೀವು ಎಚ್ಚೆತ್ಕೊಳ್ಳಿ, ನೀವೇ ಸರ್ಕಾರ ರಚನೆ ಮಾಡಿ, ಯಾಕೆಂದ್ರೆ ನೀವೇ ಬಹುಸಂಖ್ಯಾತರಿದ್ದೀರಿ ಅಂತ ಹೇಳಿ ನಮಗೆ ಎಚ್ಚರಿಕೆಯನ್ನ ಕೊಟ್ಟು ಬಹುಜನ ಸಮಾಜ ಪಾರ್ಟಿಯನ್ನ ಕಟ್ಟಿಕೊಟ್ರು. ಆದ್ರೆ ನಾವು ಆಳುವ ವರ್ಗ ಆಗ್ಬೇಕು ಅಂತ ಒಂದು ಮನಸ್ಸು ಇಚ್ಛೆ ನಮಗೆ ಬರ್ತಾ ಇಲ್ಲ. ಇನ್ನು ನಮ್ಮ ಸಮಾಜ ಇನ್ನೂ ಕೂಡ ಕಾಂಗ್ರೆಸ್ ಪರವಾಗಿ ಮೃದು ಧೋರಣೆಯನ್ನ ಹೊಂದಿದೆ. ಬಿಜೆಪಿ ಬಗ್ಗೆ ನಮ್ಗೆ ಗೊತ್ತಿದೆ, ಅವರು ನಾವು ಮೀಸಲಾತಿ ವಿರೋಧಿಗಳು, ಜಾತಿ ಪದ್ಧತಿ ಅಸ್ಪೃಶ್ಯತೆ ಎಲ್ಲ ಮುಂದುವರಿಬೇಕು ಅನ್ನೋ ಒಂದು ಮನಸ್ಥಿತಿ ಇರುವಂತ ಬಿಜೆಪಿ ಅವರು. ಆದ್ರೆ ಕಾಂಗ್ರೆಸ್ ಪಾರ್ಟಿ ನಮ್ಮ ಸಮಾಜದ ಬಹುಸಂಖ್ಯೆ 90% ಓಟುಗಳನ್ನ ತಗೊಂಡಂತ ಕಾಂಗ್ರೆಸ್ ಪಾರ್ಟಿ ಈ ಒಂದು ಸಮಾಜಕ್ಕೆ ಯಾವ ರೀತಿ, ಯಾಕೆ ಈ ರೀತಿ ಒಂದು ಅನ್ಯಾಯ ಮಾಡ್ತಾ ಇದೆ? ನಿಮಗೂ ಬಿಜೆಪಿಗೂ ಏನು ವ್ಯತ್ಯಾಸ?
ನಿಮಗೂ ಬಿಜೆಪಿಗೂ ಜನತಾದಳಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ. ಯಾಕೆಂದ್ರೆ ನಿಮ್ಮ ಆಡಳಿತ ಅವಧಿಯಲ್ಲಿ SC STಗಳ ಮೇಲೆ ದೌರ್ಜನ್ಯಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ನಮ್ಮ ಅಧ್ಯಕ್ಷರು ನಿನ್ನೆ ಹೇಳಿದ್ರು, ನಾವು ಕನಕಪುರಕ್ಕೆ ಹೋಗಿದ್ವಿ, ಒಂದು ಕೈಯನ್ನ ತೆಗೆದುಬಿಟ್ಟಿದ್ದಾರೆ, ಕೈ ಇಲ್ಲ ಸರ್, ಕತ್ತರಿಸ್ಬಿಟ್ಟು ಅದು ಸಪರೇಟ್ ಆಗ್ಬಿಟ್ಟಿದೆ. ಅದನ್ನ ಇದುವರೆಗೂ ಕೂಡ ಆರೋಪಿಗಳನ್ನ ಬಂಧಿಸಿಲ್ಲ. ಸರ್ಕಾರ ಯಾರ್ದು? ಕಾಂಗ್ರೆಸ್ ಸರ್ಕಾರ. ಗೃಹ ಸಚಿವರು ಯಾರು? ಪರಿಶಿಷ್ಟ ಜಾತಿ ಪರಮೇಶ್ವರ್ ಅವರು. ಮುಖ್ಯಮಂತ್ರಿ ಯಾರು? ದಲಿತರ ಪರ, ಹಿಂದುಳಿದವರ ಪರ ಅಂತ ಹೇಳುವಂತ ಸಿದ್ದರಾಮಯ್ಯನವರು. ಯಾಕೆ ನೀವು ಇಷ್ಟೊಂದು ದಲಿತ ಪರಿಶಿಷ್ಟ ಜಾತಿ ದೌರ್ಜನ್ಯ ಆಗ್ತಿದ್ರೆ ಸುಮ್ಮನೆ ಕೂತಿದ್ದೀರಿ? ಏನ್ ಮಾಡ್ತಾ ಇದ್ದೀರಿ ನೀವು? ಆದ್ರಿಂದ ಬಂಧುಗಳೇ, ಕಾಂಗ್ರೆಸ್ ಪಾರ್ಟಿ, ಬಿಜೆಪಿ ಪಾರ್ಟಿ, JDS party ಇವೆಲ್ಲಾನು ಕೂಡ ಮೂಲತಃ ಮನುವಾದಿ ಮನಸ್ಥಿತಿಯನ್ನ ಹೊಂದಿರುವಂತ ಪಾರ್ಟಿಗಳು. ಕಾಂಗ್ರೆಸ್ ಹತ್ರ ಓಟ್ ಇಲ್ಲ. ಕಾಂಗ್ರೆಸ್ಗೆ ಓಟ್ ಕೊಡೋರು ಯಾರು? ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು. ಕಾಂಗ್ರೆಸ್ಗೆ ಓಟ್ ಕೊಡೋರು ಯಾರು? ನಮ್ಮ ಮುಸಲ್ಮಾನ್ ಕ್ರೈಸ್ತ ಬಂಧುಗಳು. ಕಾಂಗ್ರೆಸ್ಗೆ ಓಟ್ ಕೊಡೋರು ಯಾರು? ಹಿಂದುಳಿದ ವರ್ಗದ ಬಂಧುಗಳು. ಇವರಿಂದ ಓಟನ್ನ ಪಡ್ಕೊಂಡು ನೀವೇನ್ ಮಾಡ್ತೀರಿ? ಇವ್ರು ಯಾರನ್ನು ಮುಖ್ಯಮಂತ್ರಿ ಮಾಡಲ್ಲ. ನೀವು ಮೇಲ್ಜಾತಿ ಮೇಲ್ವರ್ಗದವ್ರನ್ನ ಮುಖ್ಯಮಂತ್ರಿ ಮಾಡ್ತೀರಿ. ನೀವು ಹಿಂದುಳಿದ ವರ್ಗದಿಂದ ಬಂದಿದ್ದೀರಿ. ನೀವು ಸರ್ಕಾರದ ಯೋಜನೆಗಳನ್ನ ಈ ಒಂದು ವರ್ಗಗಳಿಗೆ ಯಾಕೆ ನೀವು ಜಾರಿ ಮಾಡ್ತಾ ಇಲ್ಲ? ಬ್ಯಾಕ್ಲಾಗ್ ಯಾಕೆ ತುಂಬ್ತಾ ಇಲ್ಲ ನೀವು? ನಮ್ಮಲ್ಲಿ ವಿದ್ಯಾವಂತ ನಿರುದ್ಯೋಗಿಗಳು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ರೈತರು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇದನ್ನೆಲ್ಲ ತಡೆಗಟ್ಟೋದಕ್ಕೆ ನೀವು ಯಾಕೆ ಕ್ರಮ ತಗೊಳ್ತಾ ಇಲ್ಲ? ನಿಮಗೆ 136 MLAಗಳನ್ನ ಕರ್ನಾಟಕದ ಜನತೆ ಕೊಟ್ಟಿದ್ದಾರಲ್ಲ, ನೀವು ಇಷ್ಟೊಂದು ಒಂದು ಬಲವನ್ನ ಪಡ್ಕೊಂಡು ಈ ಒಂದು ಸಮಾಜಗಳಿಗೆ ಯಾಕೆ ನೀವು ಮೋಸವನ್ನ ಮಾಡ್ತಾ ಇದ್ದೀರಿ? ಆದ್ರಿಂದ ಬಹುಜನ್ ಸಮಾಜ ಪಾರ್ಟಿ ಈ ವಿಷಯವನ್ನ ಬಹಳ SC ST OBC ಇವರೆಲ್ಲಾನು ಕೂಡ ಸಂಪತ್ತನ್ನ ಸೃಷ್ಟಿ ಮಾಡುವಂತ ಜನ, ಇವರು ದೇಶದ ಸಂಪತ್ತನ್ನು ಉತ್ಪಾದನೆ ಮಾಡೋ ಜನ, ದೇಶಕ್ಕೆ ಕಂದಾಯವನ್ನ ಟ್ಯಾಕ್ಸ್ ಅನ್ನ ಕಟ್ಟುವಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಹುಸಂಖ್ಯಾತರಾದಂತ SC ST OBCಗಳು ಇವತ್ತು ಈ ಒಂದು ಅನ್ಯಾಯದ ವಿರುದ್ಧ ಸಿಡಿದೆದ್ದಿದ್ದಾರೆ. ಹಂಗಂದ್ ಮಾತ್ರಕ್ಕೆ ಬಿಜೆಪಿ ಒಳ್ಳೆ ಪಾರ್ಟಿ ಅಂತ ನೀವು ಭಾವಿಸಬೇಕಾದಿಲ್ಲ. ಬಿಜೆಪಿ ಪಾರ್ಟಿ ಅವರು ನಮ್ಮ ಕಾಂಶಿರಾಮ್ ಸಾಹೇಬ್ರು ಹೇಳ್ತಾರೆ, ಅದು ಎಡೆ ಎತ್ತಿ ನಮ್ಮ ಮುಂದೆ ಬಂದಿರುವಂತ ನಾಗರಹಾವು. ನಾವು ಎಚ್ಚೆತ್ಕೋಬಹುದು, ಇಲ್ಲ ನಮ್ ಶಕ್ತಿ ಇದ್ರೆ ಅದನ್ನ ತಪ್ಸ್ಕೋಬಹುದು, ಇಲ್ಲ ಅಂದ್ರೆ ನಾವು ದೂರ ಹೋಗ್ಬೋದು. ಈ ಕಾಂಗ್ರೆಸ್ ಪಾರ್ಟಿ ಜೊತೆಯಲ್ಲಿ ಇರುವಂತ ಒಂದು ಹುಲ್ಲಿನಲ್ಲಿ ಸೇರ್ಕೊಂಡಿರುವಂತ ಪಾರ್ಟಿ ಅನ್ನೋದನ್ನ ಮತ್ತೆ ಮತ್ತೆ ಕಾಂಗ್ರೆಸ್ ಪಾರ್ಟಿಗಳು ಅದನ್ನ ಸಾಬೀತುಪಡಿಸ್ತಾ ಇದ್ದಾರೆ ಬಂಧುಗಳೇ. ಆದ್ರಿಂದ ಬಹುಜನ್ ಸಮಾಜ ಪಾರ್ಟಿ ಕಾಂಗ್ರೆಸ್ ದಳ ಬಿಜೆಪಿ ಸರ್ಕಾರಗಳನ್ನ ಪಕ್ಕಕ್ಕೆ ತಳ್ಳಿ ಬಿಜೆಪಿ ಬಹುಜನ್ ಬಿಜೆಪಿ ಕಾಂಗ್ರೆಸ್ ದಳ ಇವೆಲ್ಲ ಬಹುಸಂಖ್ಯಾತರ ವಿರೋಧಿಗಳು, ಬಹುಸಂಖ್ಯಾತರನ್ನ ಅನ್ಯಾಯ ಮಾಡ್ತಾ ಇರುವಂತ ಪಕ್ಷಗಳು, ಇವರನ್ನ ಸೋಲಿಸಿ ಆ ಸ್ಥಾನಕ್ಕೆ ಬಹುಜನ ಸಮಾಜ ಪಾರ್ಟಿ ಅಧಿಕಾರಕ್ಕೆ ತರೋದಕ್ಕೆ ನಾವು ಈ ಪಕ್ಷವನ್ನು ಕಟ್ಟಿ ಮುಂದುವರಿಸಬೇಕಾಗಿದೆ ಬಂಧುಗಳೇ. ಅದೇ ಹಿಂದುಳಿದ ವರ್ಗದ ಮೇಲೆ, ಮುಸಲ್ಮಾನರ ಮೇಲೆ ಆಗ್ತಾ ಇರುವಂತ ಎಲ್ಲ ಅನ್ಯಾಯಗಳನ್ನ ತಡೆಗಟ್ಟಕ್ಕೆ ಶಕ್ತಿ ಇರೋದು ಬಹುಜನ್ ಸಮಾಜ ಪಾರ್ಟಿಗೆ ಮಾತ್ರ ಅನ್ನೋದು ನಾವು ನಮ್ಮ ಪ್ರಜೆಗಳಿಗೆ ಹೇಳಿ ಅವರನ್ನ ಮನವೊಲಿಸಬೇಕು ಬಂಧುಗಳೇ. ಆದ್ದರಿಂದ ಇವತ್ತು ಏನು ಈ ಹೋರಾಟದಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ, ಈ ಹೋರಾಟಗಳನ್ನ ಗಳ್ಳಿ ತನಕ ಹಳ್ಳಿ ತನಕ ಕೊಯ್ಯುವಂತ ಕೆಲಸವನ್ನ ನಾವು ಮಾಡ್ಬೇಕು. ಇಲ್ಲಿಗೆ ಒಂದು ಮೆಮೊರಾಂಡಮ್ ಕೊಟ್ಟು ಮುಗಿಯಲ್ಲ ಇದು. ಯಾಕೆಂದ್ರೆ 2,93,00,964.